ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Roller, ಡೈನಾಪೆಕ್ roller, ಇದು ನಿಮಗೆ ಎರಡು ಡ್ರಮ್ ಬರುತ್ತೆ, ಫ್ರಂಟ್ ಮತ್ತು back. Hydraulic operated drum roller. ಇದು ನಿಮಗೆ ಫಾರ್ವರ್ಡ್ ರಿವರ್ಸು ಮೂವ್ ಆಗುತ್ತೆ. ನೆಕ್ಸ್ಟ್ ಏನಂದರೆ ನಿಮಗೆ ಇದ್ರ ವೈಬ್ರೇಷನ್ ಆಗುತ್ತೆ. ಏನು ಮಣ್ಣು ನಿಮಗೆ ಕಾಂಪ್ಯಾಕ್ಟ್ ಮಾಡಬೇಕು, ಆವಾಗ ನಿಮಗೆ ವೈಬ್ರೇಟಿಂಗ್ ಆಗುತ್ತೆ ಮತ್ತು ನಿಮಗೆ ಡ್ರಮ್ಮು ಮೂವ್ಮೆಂಟ್ ಆಗುತ್ತೆ. ಇದರದ್ದು ಸ್ಪೆಸಿಫಿಕೇಷನ್ ನೋಡುವ. Roller ಅಂದರೆ ಇದ್ರದ್ದು ಕೆಪಾಸಿಟಿ ಎಷ್ಟು ಬರುತ್ತೆ ಅಂತ ನೋಡಬೇಕು. ಮ್ಯಾಕ್ಸಿಮಮ್ ಆಪ್ರೇಟಿಂಗ್ ಕೆಪಾಸಿಟಿ ಅಂದರೆ ಇದು 3 ಟನ್ ಬರುತ್ತೆ. ಮತ್ತು ಸ್ಪೀಡ್ ಬಂದರೆ ನಿಮಗೆ ಜಾಸ್ತಿ ಇರೋಲ್ಲ, ಇದು 13 ಕಿಲೋಮೀಟ್ರ್ ಪರ್ ಅವರ್ ಸ್ಪೀಡ್ ಇರುತ್ತೆ. ಮತ್ತು ನಿಮಗೆ ಆಸಿಲೇಷನ್ ಅಂತಾರೆ, ಮತ್ತು ಟಿಲ್ಟ್ ಆಗೋದು ಆಸಿಲೇಷನ್ ನಿಮಗೆ 10 ಡಿಗ್ರಿ ಇರುತ್ತೆ. ಫೋರ್ಸ್ ಬಂದು ನಿಮಗೆ 27 ಕಿಲೋ ನ್ಯೂಟನ್ ಬರುತ್ತೆ. ಇದರಲ್ಲಿ ವಾಟರ್ ಟ್ಯಾಂಕ್ ಇರುತ್ತೆ, ಅಂದರೆ ನಿಮಗೆ ಮಣ್ಣಿಗೆ ನೀರು ಹಾಕಲಿಕ್ಕೆ ಟ್ಯಾಂಕ್ ಇಟ್ಟಿರ್ತಾರೆ, 160 ಲೀಟ್ರ್ ಕೆಪಾಸಿಟಿ. ವೈಬ್ರೇಷನ್ ಅಂದರೆ ವೈಬ್ರೇಷನ್ನ ಯಾವ ಥರ ಮೆಜರ್ ಮಾಡ್ತಾರೆ ಅಂದರೆ ಫ್ರೀಕ್ವೆನ್ಸಿಲಿ ಮೆಜರ್ ಮಾಡ್ತಾರೆ. ಅದರ ಫ್ರೀಕ್ವೆನ್ಸಿ 58 ಹರ್ಟ್ಸ್ ಇರುತ್ತೆ. ಇಂಜಿನ್, ಇದರಲ್ಲಿ ಬೇರೆ ಬೇರೆ ಥರ ಇಂಜಿನ್ ಬರುತ್ತೆ. ಈ ಮಾಡಲಲ್ಲಿ ನಿಮಗೆ Kubota engine D1703M engine ಇದೆ. ಟೈಪ್ ಬಂದು ನಿಮಗೆ ವಾಟರ್ ಕೂಲ್ಡು. ಕೆಪಾಸಿಟಿ ಎಷ್ಟಿದೆ ಅಂತ ಹೇಳಿದ್ರೆ ನಿಮಗೆ 35 HP. Engine RPM ನಿಮಗೆ 2800 RPM. ಅಂದರೆ Kubota engine, water cooled engine, fuel tank ನಿಮಗೆ 50 ಲೀಟ್ರ್, 50 ಲೀಟ್ರ್ ಇದರಲ್ಲಿ ಡೀಸೆಲ್ ಹಾಕ್ಬೋದು. ಹಾಗೆ ಇಂಜಿನು ನಿಮಗೆ ಹೈಡ್ರೋಲಿಕ್ ಸಿಸ್ಟಮ್ನ ಡ್ರೈವ್ ಮಾಡುತ್ತೆ. ಹೈಡ್ರೋಲಿಕ್ ಮೋಟ್ರ್ ಬರುತ್ತೆ ನಿಮಗೆ. ಎರಡು ಡ್ರಮ್ಮಲ್ಲಿ ನಿಮಗೆ ಹೈಡ್ರೋಲಿಕ್ ಮೋಟ್ರ್ ಹಾಕಿರ್ತಾರೆ. ಆಕ್ಸೆಲ್ ಪಿಸ್ಟನ್ ಪಂಪು ಅಂದರೆ ನಿಮಗೆ ಪಿಸ್ಟನ್ ಪಂಪ್ ಇರುತ್ತೆ ನಿಮಗೆ ಮೂವ್ ಮಾಡಲಿಕ್ಕೆ, ಡ್ರಮ್ನ ಮೂವ್ ಮಾಡಲಿಕ್ಕೆ. ಅದೇ ರೀತಿ ಎರಡು ವೈಬ್ರೇಷನ್ ಮೋಟ್ರ್ ಇರುತ್ತೆ. Motor gear pump, constant displacement motor ಇರುತ್ತೆ. ಸ್ಟೇರಿಂಗ್ ನಿಮಗೆ ಗೇರ್ ಪಂಪ್ ಬರುತ್ತೆ. ಬ್ರೇಕಲ್ಲಿ ನಿಮಗೆ ಹೈಡ್ರೋಲಿಕ್ಕು ಬ್ರೇಕು, ನಿಮಗೆ ಫಾರ್ವರ್ಡು ರಿವರ್ಸ್ ಮಾಡಿ ಲಿವರ್ ನ್ಯೂಟ್ರಲ್ ಮಾಡಿದಾಗ ನಿಮಗೆ ಬ್ರೇಕ್ ಹೋಗುತ್ತೆ. ಮತ್ತು ನಿಮಗೆ ಪಾರ್ಕಿಂಗ್ ಬ್ರೇಕ್ ಬರುತ್ತೆ. ಪಾರ್ಕಿಂಗ್ ಬ್ರೇಕ್ ನಿಮಗೆ ಮಲ್ಟಿ ಡಿಸ್ಕ್ ಪಾರ್ಕಿಂಗ್ ಬ್ರೇಕ್ ಇರುತ್ತೆ. ಇದು ನಿಮಗೆ ಇದು ಟೆಕ್ನಿಕಲ್ ಫೀಚರ್ಸು. ಈ ರೋಲರಲ್ಲಿ ನಿಮಗೆ ಟೆಕ್ನಿಕಲ್ ಏನೆಲ್ಲ ಫೀಚರ್ ಬರುತ್ತೆ ಅದರಲ್ಲಿ. ಮತ್ತು ಇಂಜಿನಲ್ಲಿ ನಿಮಗೆ ಆಲ್ಟರ್ನೇಟ್ರು, ಆಮೇಲೆ ಸ್ಟಾರ್ಟರು, ಆಮೇಲೆ ಫ್ಯೂಯಲ್ ಫಿಲ್ಟರ್ಸು. ನಿಮಗೆ ಮೇಂಟೆನೆನ್ಸ್, ಇಂಜಿನಲ್ಲಿ ಮೇಂಟೆನೆನ್ಸ್ ಅಂದರೆ ಫ್ಯೂಯಲ್ ಫಿಲ್ಟ್ರು ಚೇಂಜ್ ಮಾಡಬೇಕಾಗತ್ತೆ. ಫ್ಯೂಯಲ್ ಫಿಲ್ಟ್ರು ನಂಬರ್ ನೋಡಿ, 4812100120. Fuel filter number ಇರುತ್ತೆ. ಆ ನಂಬರಲ್ಲಿ ನಿಮಗೆ ಡೈನಾಪಕ್ ಒರಿಜಿನಲ್ ಫಿಲ್ಟ್ರು ನೀವು ಯೂಸ್ ಮಾಡ್ಬೋದು. ಸ್ಟಾರ್ಟಿಂಗ್ ಮೋಟ್ರು ನಿಮಗೆ ಡಿಪೆಂಡ್ ಆಗುತ್ತೆ, ಮೈಕೋನ, ಬೋಷು ಅಥವಾ ಡೆನ್ಸೋ, ಆ ಥರ ಬೇರೆ ಬೇರೆ ಥರ ಮೋಟ್ರು ಬರುತ್ತೆ. ಸ್ಟಾರ್ಟರ್ ಮೋಟ್ರ್ ಏನಂದರೆ ನಿಮಗೆ ಇಂಜಿನ್ ಇನಿಷಿಯಲ್ ಸ್ಟಾರ್ಟ್ ಮಾಡಲಿಕ್ಕೆ ಸ್ಟಾರ್ಟಿಂಗ್ ಮೋಟ್ರು ಯೂಸ್ ಆಗುತ್ತೆ. ಆಯಿಲ್ ಫಿಲ್ಟ್ರ್ ನೋಡೋದಾದರೆ ನಿಮಗೆ 4812106128. ಇದು ನಿಮಗೆ ಡೈನಾಪಕ್ ಅವ್ರದ್ದು ಪಾರ್ಟ್ ನಂಬರು. ಈ ಪಾರ್ಟ್ ನಂಬರಲ್ಲಿ ನಿಮಗೆ ಫಿಲ್ಟ್ರು ಚೇಂಜ್ ಮಾಡಬೇಕಾದ್ರೆ, ಮೇಂಟೆನೆನ್ಸ್ ಮಾಡಬೇಕಾದ್ರೆ ಏನು ಇಂಜಿನ್ ನಿಮಗೆ ಹೈಡ್ರಾಲಿಕ್ ಮೋಟ್ರ್ ಡ್ರೈವ್ ಮಾಡುತ್ತೆ, ಇದು ನಿಮಗೊಂದು ಕೇಬಲ್ ಸಿಸ್ಟಮ್ ಕೊಟ್ಟಿರ್ತಾರೆ. ಯಾವಾಗ ಇಂಜಿನ್ ತಿರುಗುತ್ತೆ ಆವಾಗ ಫಾರ್ವರ್ಡು, ರಿವರ್ಸ್, ನ್ಯೂಟ್ರಲ್ ಹಾಕಿದಾಗ ನಿಮಗೇನಾಗುತ್ತೆ ಅಂದರೆ ಕೇಬಲ್ ಮೂಮೆಂಟಲ್ಲಿ ಇದಾಗುತ್ತೆ, ಫಾರ್ವರ್ಡ್ ಮೂಮೆಂಟ್ ಆಗುತ್ತೆ. ಕುಬೋಟಾ ಇಂಜಿನ್ನು ಜಪಾನ್ ಮೇಡು. ಇದ್ರದ್ದು ಮಾಡಲ್ ಬಂದು ನಿಮಗೆ D1703. ಇದರಲ್ಲಿ ನಿಮಗೆ 4 ಸಿಲಿಂಡರ್ ಬರುತ್ತೆ ಮತ್ತು 3 ಸಿಲಿಂಡರ್ ಬರುತ್ತೆ. ಏನು ಕ್ಯಾಬಿನ್, ಆಪ್ರೇಟಿಂಗ್ ಕ್ಯಾಬಿನಲ್ಲಿ ನಿಮಗೆ ನೋಡಿ, ಇದರಲ್ಲಿ ಎಮರ್ಜೆನ್ಸಿ ಬಟನ್ ಇದೆ. ಸಪೋಸ್ ಏನಾದರೂ ನಿಮಗೆ ಪ್ರಾಬ್ಲಮ್ ಆಯಿತು, ಏನಾದರೂ ಲೀಕೇಜ್ ಆಯಿತು, ಏನಾದರೂ ಸ್ಟಾಪ್ ಮಾಡಬೇಕಂದ್ರೆ ಕ್ಯಾಬಿನ್ ನಿಮಗೆ ಎಮರ್ಜೆನ್ಸಿ ಅಷ್ಟು ಪ್ರೆಸ್ ಮಾಡ್ಬೋದು. ಇದು ನೋಡಿ, ಫಾರ್ವರ್ಡು, ನ್ಯೂಟ್ರಲ್ಲು, ರಿವರ್ಸು. ಏನು ಫಾರ್ವರ್ಡ್ ಮೂವ್ ಮಾಡ್ತೀರಾ ಆವಾಗ ನಿಮಗೆ ಫಾರ್ವರ್ಡ್ ಹೋಗುತ್ತೆ. ನ್ಯೂಟ್ರಲಲ್ಲಿದ್ದರೆ ನ್ಯೂಟ್ರಲ್ ಆಗುತ್ತೆ, ಬ್ರೇಕ್ ಹಾಕಿರುತ್ತೆ. ಇದರಲ್ಲಿ ನಿಮಗೆ ಬ್ರೇಕ್ ಒತ್ತಬೇಕಂತಿಲ್ಲ, ಫಾರ್ವರ್ಡ್ ಆಗಿ ಫಾರ್ವರ್ಡ್ ಮಾಡಿಬಿಟ್ಟು ನ್ಯೂಟ್ರಲ್ ಬಂದರೆ ನಿಮಗೆ ಬ್ರೇಕ್ ಹೊಡೆದಂಗೆ ನಿಲ್ಲುತ್ತೆ ಗಾಡಿ. ಫಾರ್ವರ್ಡು, ರಿವರ್ಸು, ನ್ಯೂಟ್ರಲ್, ಇದು ಮೂರು ಡೈರೆಕ್ಷನ್ ಇರುತ್ತೆ ನಿಮಗೆ. ಈ ಮೂರು ಡೈರೆಕ್ಷನಲ್ಲಿ ನಾವು ಇದನ್ನು ಆಪ್ರೇಟ್ ಮಾಡ್ಬೋದು. ಇಂಜಿನಿಂದ ನಿಮಗೆ ಪಂಪು, ಪಂಪಿಂದ ಮೋಟ್ರು, ಎರಡು ಮೋಟ್ರ್ ಇರುತ್ತೆ. ಎರಡು ಮೂವ್ ಮಾಡಲಿಕ್ಕೆ, ಫಾರ್ವರ್ಡು ರಿವರ್ಸ್ ಮೂವ್ ಮಾಡಲಿಕ್ಕಿದೆ. ಎರಡು ಮೋಟ್ರ್ ನಿಮಗೆ ವೈಬ್ರೇಷನ್ಗೆ ಕೊಟ್ಟಿರ್ತಾರೆ. ವೈಬ್ರೇಷನ್ ಮ್ಯಾಕ್ಸಿಮಮ್ಮು ಮತ್ತು ಮ್ಯಾಕ್ಸಿಮಮ್ ಮತ್ತು ಮಿನಿಮಮ್ ವೈಬ್ರೇಷನ್ಗೆ ಮೋಟ್ರ್ ಕೊಟ್ಟಿರ್ತಾರೆ. ಇದು ನಿಮಗೆ ಹೈಡ್ರೋಲಿಕ್ಕಿಂದ ಆಪ್ರೇಟ್ ಆಗುತ್ತೆ. ಹೈಡ್ರೋಲಿಕ್ ಆಯಿಲ್ ಹೋಗಿ ಮೋಟ್ರ್ ತಿರ್ಸ್ತದೆ. ಯಾವುದೇ ಥರ ಗೇರ್ ಬಾಕ್ಸ್ ಇರೋಲ್ಲ ಇದರಲ್ಲಿ. ಎಕ್ಸ್ಲೇಟ್ರ್ ನಿಮಗೆ ಇಂಜಿನ್ ಎಷ್ಟು ಬೇಕಷ್ಟು ರೇಸ್ ಮಾಡ್ಬೋದು. ರೇಸ್ ಮಾಡಲಿಕ್ಕೆ ಕೇಬಲ್ ಕೊಟ್ಟಿರ್ತಾರೆ. ಆ ಕೇಬಲ್ ಮುಖಾಂತರ ನಿಮಗೆ ಎಷ್ಟು ಬೇಕಾದಷ್ಟು ಎಕ್ಸ್ಲೇಟ್ರ್ ರೇಸ್ ಮಾಡಿ ನಿಮಗೆ ಫಾರ್ವರ್ಡ್ ರಿವರ್ಸ್ ಮಾಡ್ಬೋದು. ಸ್ಪೀಡ್ ಜಾಸ್ತಿ ಬೇಕಾದರೆ ನಿಮಗೆ ಕೇಬಲ್ ನೀವು ಪ್ರೆಸ್ ಮಾಡಿದ್ರೆ ಮ್ಯಾನ್ವಲಿ ಮೆಕ್ಯಾನಿಕಲ್ಲಿ ಆಪ್ರೇಟ್ ಆಗಿರುತ್ತೆ. ಮತ್ತು ಏರ್ ಫಿಲ್ಟರು ನೋಡಿ, ಡಸ್ಟ್ ಕಂಡೀಷನ್ ಇದ್ದರೆ ಏರ್ ಫಿಲ್ಟರ್ ಚೇಂಜ್ ಮಾಡಬೇಕಾಗತ್ತೆ. ಮತ್ತು ವಾಟರ್ ಟ್ಯಾಂಕರ್ ಕೊಟ್ಟಿರ್ತಾರೆ. ಆ ವಾಟರ್ ಟ್ಯಾಂಕು ವಾಟರ್ ಫಿಲ್ ಮಾಡಿ ನಮಗೆ ಅದರಲ್ಲಿ ನಿಮಗೆ ಏನು ಮಣ್ಣಿಗೆ ಧೂಳಿದ್ದರೆ ಅದರಲ್ಲಿ ಸಪೋಸ್ ನೀವು ವಾಟ್ರ್ ಹಾಕಿದರೆ ಸ್ವಲ್ಪ ನಿಮಗೆ ಕಾಂಪ್ಯಾಕ್ಷನ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಗೇರ್ ಪಂಪು, ಸ್ಟೇರಿಂಗ್ ಪಂಪು ಕೊಟ್ಟಿರ್ತಾರೆ ನಿಮಗೆ. ಸ್ಟೇರಿಂಗ್ ಪಂಪು ನಿಮಗೆ ಹೈಡ್ರೋಲಿಕ್ ಆಪ್ರೇಟೆಡ್ ಸ್ಟೇರಿಂಗ್ ಪಂಪು. ಅಂದರೆ ನಿಮಗೆ ಸ್ಟೇರಿಂಗ್ ತಿರ್ಸ್ಬೇಕಾದ್ರೆ ಫ್ರೀಯಾಗಿ ತಿರುಗಲಿಕ್ಕೆ ಹೈಡ್ರೋಲಿಕ್ ಆಪ್ರೇಟೆಡೇ ಕೊಟ್ಟಿರ್ತಾರೆ. ಹಾಗಾಗಿ ಮತ್ತು ಇದರಲ್ಲಿ ಆಕ್ಸೆಲ್ ಪಿಸ್ಟನ್ ಪಂಪು, ಇದರಲ್ಲಿ ಸೋಲ್ನೈಡ್ ಇರುತ್ತೆ. ಯಾವಾಗ ಫಾರ್ವರ್ಡ್ ರಿವರ್ಸಲ್ಲಿ ನಿಮಗೆ ಕರೆಂಟ್ ಬರುತ್ತೆ, ಆ ಕರೆಂಟಿಂದ ನಿಮಗೆ ಫ್ಲೋ ಡೈರೆಕ್ಷನ್ ಈ ಮೋಟ್ರಲ್ಲಿ ನಿಮಗೆ ಪಂಪ್ ನಿಮಗೆ ಡ್ರೈವ್ ಕೊಡುತ್ತೆ. ಪಂಪ್ ಡ್ರೈವ್ ಕೊಡಬೇಕಾದ್ರೆ ನಿಮಗೆ ಹೈಡ್ರೋಲಿಕ್ ಆಯಿಲ್ ಇರಬೇಕು. ಹೈಡ್ರೋಲಿಕ್ ಆಯಿಲ್ ಟ್ಯಾಂಕಲ್ಲಿ ನೀವು ಹೈಡ್ರೋಲಿಕ್ ಆಯಿಲ್ ಎಷ್ಟಿದೆ ಅಂತೇಳಿ ಲೆವೆಲ್ ಚೆಕ್ ಮಾಡಿ ಅದರ ಮುಖಾಂತರ ಮೇಂಟೈನ್ ಮಾಡಬೇಕಾಗುತ್ತೆ. ಇದರಲ್ಲಿ ನಿಮಗೆ ಸೇಫ್ಟಿ ಫೀಚರ್ಸ್ ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಲಿಫ್ಟಿಂಗ್ ಹುಕ್ಕು ಎಲ್ಲಿ ಲಿಫ್ಟ್ ಮಾಡಬೇಕು ಅಂತಂತೇಳಿ ನೀವು ಡೈರೆಕ್ಷನ್ ಲಿಫ್ಟಿಂಗ್ ಹುಕ್ಕಲ್ಲಿ ಅಲ್ಲಿ ನೀವು ಬ್ರೇಕ್ ಡೌನ್ ಆದರೆ ಲಿಫ್ಟ್ ಮಾಡಿ ನೀವು ಲೋಡ್ ಮಾಡ್ಬೋದು ಗಾಡಿಗೆ. Accelerator, lever, cable system, forward reverse ನಿಮಗೆ ಮಾಡಿದರೆ ಎಕ್ಸ್ಲೇಟ್ರ್ ಜಾಸ್ತಿ ಕಮ್ಮಿ ಇದರಲ್ಲಾಗುತ್ತೆ. ಕುಬೋಟ ಇಂಜಿನ್ದು ಆಯಿಲ್ ಸಂಪು, ಆಯಿಲ್ ಡ್ರೈನ್ ಮಾಡಲಿಕ್ಕೆ ಡ್ರೈನ್ ಪ್ಲಗ್ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ 250, 500 ಮ್ಯಾನುಫ್ಯಾಕ್ಚರ್ ಏನು ಸ್ಪೆಸಿಫಿಕೇಷನ್ ಮಾಡಿರ್ತಾರೆ ಅದೇ ರೀತಿ ನೀವು ಮೇಂಟೆನೆನ್ಸ್ ಅಥವಾ ಇಂಜಿನ್ ಆಯಿಲು ಚೇಂಜ್ ಮಾಡಬೇಕಾಗತ್ತೆ. ಮತ್ತು ಹೈಡ್ರೋಲಿಕ್ ಆಯಿಲು ನಿಮಗೆ ಆಪ್ರೇಷನ್ ಮ್ಯಾನ್ಯುವಲಲ್ಲಿ ಮೆನ್ಷನ್ ಮಾಡಿರ್ತಾರೆ ಎಷ್ಟು ಅವರಲ್ಲಿ ಚೇಂಜ್ ಮಾಡಬೇಕಂತೇಳಿ. ಗ್ರೇಡು ಆಪ್ರೇಷನ್ ಮ್ಯಾನ್ಯುವಲಲ್ಲಿ ಗ್ರೇಡು ಯಾವ ಗ್ರೇಡಲ್ಲಿ ಚೇಂಜ್ ಮಾಡಬೇಕು ಅಂತಿರುತ್ತೆ. ಟೆಂಪ್ರೇಚರ್ ಸ್ವಿಚ್ಚು ಇಂಜಿನಲ್ಲಿದೆ. ಸಪೋಸ್ ಏನಾದರೂ ಟೆಂಪ್ರೇಚರ್ ಜಾಸ್ತಿ ಆಯ್ತಂದರೆ ನಿಮಗೆ ಡಿಸ್ಪ್ಲೇಲಿ ಶೋ ಮಾಡುತ್ತೆ. ಹಾಗೆ ನಿಮಗೆ ಇಂಜಿನ್ ಆಯಿಲ್ ಪ್ರೆಷರ್ ಇದೆ. ಇಂಜಿನ್ ಆಯಿಲ್ ಪ್ರೆಷರ್ ಲೋ ಆಯ್ತಂದರೆ ನಿಮಗೆ ಇಂಜಿನು ಡ್ಯಾಶ್ ಬೋರ್ಡಲ್ಲಿ ನಿಮಗೆ ಸಿಗ್ನಲ್ ಬರುತ್ತೆ. ಹಾಗೆ ಡೀಸೆಲ್ ಟ್ಯಾಂಕ್ ಕ್ಯಾಪಲ್ಲಿ ನಿಮಗೆ ಮೆನ್ಷನ್ ಮಾಡಿದ್ದಾರೆ ಫ್ಯೂಯಲ್ಲು ಯಾವ ಫ್ಯೂಯಲ್ ಹಾಕ್ಬೇಕಂತೇಳಿ. ಈ roller CC 1250 ಅಂದರೆ ಇದ್ರದ್ದು ಮಾಡಲು CC 1250, 3 ton capacity ಬರುತ್ತೆ ನಿಮಗೆ. ಮತ್ತು ನಿಮಗೆ ಕ್ಯಾಬಿನ್ ಓಪನ್ ಕ್ಯಾಬಿನ್ ಬರುತ್ತೆ, AC cabin ಬರುತ್ತೆ, ಓಪನ್ ಕ್ಯಾಬಿನ್ ಬರುತ್ತೆ. ಬಟ್ ನಾರ್ಮಲಾಗಿ ನಿಮಗೆ ಓಪನ್ ಕ್ಯಾಬೇ ನಿಮಗೆ ಯೂಸ್ ಮಾಡ್ತಾರೆ, ಯಾಕಂದರೆ ನಿಮಗೆ ಕಾಸ್ಟ್ ಕಮ್ಮಿ ಆಗುತ್ತೆ ಓಪನ್ ಕ್ಯಾಬಲ್ಲಿ. ಬ್ಯಾಕ್ ಸೈಡ್ ಬಂದರೆ ನಿಮಗೆ ಲೈಟ್ ಇದೆ, ರಿವರ್ಸ್ ಲೈಟು, ಸ್ಟಾಪ್ ಲೈಟು ಮತ್ತು ಪಾರ್ಕಿಂಗ್ ಲೈಟು. ಮತ್ತು ರಬ್ಬರ್ ಮೌಂಟಿಂಗ್ ಕೊಟ್ಟಿದ್ದಾರೆ ನಿಮಗೆ. ಏನಾದರೂ ಕಲ್ಲು ಮಣ್ಣು ಸಿಕ್ಕಾಕೊಂಡ್ರೆ ನಿಮಗೆ ಕ್ಲೀನ್ ಮಾಡಲಿಕ್ಕೆ ಹಿಂದ್ಗಡೆ ನಿಮಗೆ ಆಪ್ಷನ್ ಕೊಟ್ಟಿದ್ದಾರೆ.
ಡ್ರಮ್ಮು ಸೈಡಲ್ಲಿ ಪ್ಯಾಡ್ ಇರುತ್ತೆ, ವೈಬ್ರೇಷನ್ ಪ್ಯಾಡು. ಅದನ್ನು ನಿಮಗೆ ಫ್ರೀಕ್ವೆನ್ಸಿ ಜಾಸ್ತಿ ಇದ್ದಾಗ, ಜಾಸ್ತಿ ವೈಬ್ರೇಟ್ ಆದಾಗ ನಿಮಗೆ ಅದನ್ನು ಕ್ರ್ಯಾಕ್ ಕಿಕ್ ಬಂತಂದರೆ ನೀವು ಅದನ್ನು ನೋಡಿ ಚೇಂಜ್ ಮಾಡಬೇಕಾಗತ್ತೆ. ಇದು ನೋಡಿ ಪಂಪು, ಪಂಪಿಂದ ಮೋಟರು, ಮೋಟರಿಂದ ಡ್ರೈವು. ಏನು ಹೈಡ್ರೋಲಿಕ್ ಆಯಿಲ್ ಬರುತ್ತೆ. ಹೈಡ್ರೋಲಿಕ್ ಆಯಿಲಿಂದ ಎರಡು, ಒಂದು ಫಾರ್ವರ್ಡು, ಒಂದು ರಿವರ್ಸ್ಗೆ ಆಯಿಲ್ ಬರುತ್ತೆ. ಬಂದಾದ್ಮೇಲೆ ಒಂದು ಡ್ರೈನ್, ಅಂದರೆ ರಿಟರ್ನ್ ಟ್ಯಾಂಕಿಗೆ ನಿಮಗೆ ಡ್ರೈನ್ ಆಗ್ತಾ ಇರುತ್ತೆ. ಅದೇ ರೀತಿ ನಿಮಗೆ ವೈಬ್ರೇಷನ್ ಮೋಟ್ರ್ ಬರುತ್ತೆ. ವೈಬ್ರೇಷನ್ ಮೋಟ್ರಲ್ಲಿ ನಿಮಗೆ ಫಾರ್ವರ್ಡು, ರಿವರ್ಸ್ ಆಯಿಲು ಫ್ಲೋ ಆಗ್ತಾ ಇರುತ್ತೆ. ಸೆಂಟ್ರಲ್ಲಿ ಆರ್ಟಿಕ್ಯುಲೇಷನ್ ಕೊಟ್ಟಿದ್ದಾರೆ ನೋಡಿ. ಈ ಆರ್ಟಿಕ್ಯುಲೇಷನ್ ಜಾಯಿಂಟ್ ನಿಮಗೆ ಇದರಲ್ಲಿ ನಿಮಗೆ ಲೂಬ್ರಿಕೇಷನ್ ಪಾಯಿಂಟ್ ಇರುತ್ತೆ. ಲೂಬ್ರಿಕೇಷನಲ್ಲಿ ಅಂದರೆ ಗ್ರೀಸ್ ಹೊಡಿತಾ ಇರಬೇಕಾಗತ್ತೆ. ಆ ಪಾಯಿಂಟ್ ನಿಮಗೆ ಕೊಟ್ಟಿದ್ದಾರೆ. ಆರ್ಟಿಕ್ಯುಲೇಷನ್ ಲೆಫ್ಟ್ ರೈಟ್ ಹೋದರೆ ನಿಮಗೆ ಅದರಲ್ಲಿ ಕೆಳಗಡೆ ಬುಷ್ ಬೇರಿಂಗ್ ಕೊಟ್ಟಿರ್ತಾರೆ. ಅದರಲ್ಲಿ ನೀವು ಮೇಂಟೆನೆನ್ಸು ಮಾಡಬೇಕಾಗತ್ತೆ. ಕ್ಯಾಬಿನಲ್ಲಿ ಡಿಸ್ಪ್ಲೇಯಲ್ಲಿ fuel level, water temperature, oil temperature ಇದೆಲ್ಲ ನಿಮಗೆ ರೀಡಿಂಗ್ ಮೆನ್ಷನ್ ಮಾಡಿರ್ತಾರೆ. ಅದಾದ್ರ ಮುಖಾಂತರ ಮಾಡಬೇಕು. ರೋಲರ್ಗೆ ಆಪ್ರೇಟ್ ಮಾಡಬೇಕಾದ್ರೆ ನಿಮಗೆ ಲೈಸೆನ್ಸ್ ಇರಬೇಕು. ಇದರಲ್ಲಿ ನಂಬರ್ ಪ್ಲೇಟ್ ಇರುತ್ತೆ. ನಂಬರ್ ಪ್ಲೇಟಲ್ಲಿ ನಿಮಗೆ ಲೈಸೆನ್ಸ್ ಇರಬೇಕು. ಲೈಸೆನ್ಸಲ್ಲಿ ಇದ್ದರೆ, ಹೆವಿ ಎಕ್ವಿಪ್ಮೆಂಟ್ ಲೈಸೆನ್ಸ್ ಇದ್ದರೆ ನೀವು ಇದನ್ನು ಆಪ್ರೇಟ್ ಮಾಡ್ಬೋದು. ಹಾಗೆ ಥರ್ಡ್ ಪಾರ್ಟಿನೂ ಬರುತ್ತೆ. ಥರ್ಡ್ ಪಾರ್ಟಿ ಸರ್ಟಿಫಿಕೇಟ್ ಇದ್ದರೆ ನಿಮಗೆ ಯೂಸ್ ಆಗುತ್ತೆ. ಕೆಲವೊಂದು ಕಡೆ ನಿಮಗೆ ಥರ್ಡ್ ಪಾರ್ಟಿ ಸರ್ಟಿಫಿಕೇಟ್ ಕೇಳ್ತಾರೆ. ಥರ್ಡ್ ಪಾರ್ಟಿ ಸರ್ಟಿಫಿಕೇಟ್ ಇದ್ದರೆ ನಿಮಗೆ ಯೂಸ್ ಆಗುತ್ತೆ. ನೆಕ್ಸ್ಟ್ ಆಪ್ರೇಟಿಂಗ್ ಆಯಿತು. ಡೈಲಿ ಮೇಂಟೆನೆನ್ಸ್ ಅಂದರೆ ನಿಮಗೆ engine oil, diesel filter, oil filter, air filter ಇದು ಮೇಂಟೆನೆನ್ಸ್ ಇರುತ್ತೆ. ಹೈಡ್ರಾಲಿಕಲ್ಲಿ ಜಾಸ್ತಿ ಮೇಂಟೆನೆನ್ಸ್ ಬರೋಲ್ಲ. ಇದರಲ್ಲಿ ಗೇರ್ ಬಾಕ್ಸ್ ಇರೋಲ್ಲ. ಗೇರ್ ಬಾಕ್ಸ್ ಆಯಿಲು ನಿಮಗೆ 90 ಗ್ರೇಡ್ ಹಾಕ್ಬೇಕಂತಿಲ್ಲ, ಡೈರೆಕ್ಟ್ ಹೈಡ್ರಾಲಿಕ್ಕಿಂದ ಆಪ್ರೇಟ್ ಆಗುತ್ತೆ. ಇದು ನಿಮಗೆ ಒಂದು ಅಡ್ವಾಂಟೇಜು. ಇದನ್ನು ನೀವು ಹೈಡ್ರೋಸ್ಟಾಟಿಕ್ ಡ್ರೈವ್ ಅಂತಾರೆ. ಮತ್ತು ಬ್ಯಾಟ್ರಿ ಡಿಸ್ಕನೆಕ್ಟ್ ಸ್ವಿಚ್ ಇದೆ. ನೀವು ಯಾವಾಗ ಯೂಸ್ ಮಾಡಲ್ಲ ರೋಲರು, ಆವಾಗ ಬ್ಯಾಟ್ರಿ ಡಿಸ್ಕನೆಕ್ಟ್ ಮಾಡಿ ಇದು ಮಾಡ್ಬೋದು. ಇಲ್ಲಾಂದರೆ ಬ್ಯಾಟ್ರಿ ಡಿಸ್ಚಾರ್ಜ್ ಆದರೆ ನಿಮಗೆ ಸ್ಟಾರ್ಟಿಂಗ್ ಕಂಪ್ಲೇಂಟ್ ಬರ್ತಾ ಇರುತ್ತೆ. ಬ್ಯಾಟ್ರಿ ಡಿಸ್ಕನೆಕ್ಟ್ ಸ್ವಿಚ್ ಇದೆ. Key switch position ಇದೆ. On position, starting position. Starting ಪೊಸಿಷನಲ್ಲಿ ಹಾಕಿದಾಗ ನಿಮಗೆ ಸ್ಟಾರ್ಟಿಂಗ್ ಮೋಟ್ರ್ ಸಪ್ಲೈ ಹೋಗಿ ಸ್ಟಾರ್ಟ್ ಇಂಜಿನ್ ತಿರುಗುತ್ತೆ. ಇಂಜಿನ್ ತಿರುಗಾದ್ಮೇಲೆ ನೀವು ಆಪ್ರೇಟ್ ಮಾಡಬೇಕಾದ್ರೆ ಲಿವರ್ ನ್ಯೂಟ್ರಲ್ ಇಟ್ಕೊಂಡು ಇಂಜಿನ್ ಸ್ಟಾರ್ಟ್ ಮಾಡಬೇಕು. ಫಾರ್ವರ್ಡ್ ಹೋಗ್ಬೇಕಂದ್ರೆ ನಿಮಗೆ ಫಾರ್ವರ್ಡ್ ಲಿವರ್ ಪ್ರೆಸ್ ಮಾಡಿದರೆ ಫಾರ್ವರ್ಡ್ ಹೋಗುತ್ತೆ. ನ್ಯೂಟ್ರಲ್ ಬಂದರೆ ಮತ್ತೆ ನೀವು ರಿವರ್ಸಿಗೆ ಕನೆಕ್ಷನ್ ತೊಗೋಬೇಕಾಗತ್ತೆ ಇದರಲ್ಲಿ. ಇದು ನಿಮಗೆ ಆಪ್ರೇಟಿಂಗ್ ಸಿಂಪಲ್ ಇರುತ್ತೆ, ಜಾಸ್ತಿ ಕಾಂಪ್ಲಿಕೇಟೆಡ್ ಇಲ್ಲ. ನಿಮಗೆ ಲಿವರ್ ಆಪ್ರೇಟ್ ಮಾಡಿ ನೀವು ಸ್ಟೇರಿಂಗು ಆರ್ಟಿಕ್ಯುಲೇಷನ್ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಬೋದು.
ಇದರಲ್ಲಿ 8 ಟನ್ ಬರುತ್ತೆ. ಸಿಂಗಲ್ ಡ್ರಮ್ ಫ್ರಂಟ್ ಖಾಲಿ ಸಿಂಗಲ್ ಡ್ರಮ್ ಇರುತ್ತೆ, ಡಬಲ್ ಡ್ರಮ್ ಇರುತ್ತೆ. ಸಿಂಗಲ್ ಡ್ರಮ್ಮು ನಿಮಗೆ ಸಾಯಿಲ್ ಕಾಂಪ್ಯಾಕ್ಷನಿಗೆ ಈಸಿ ಆಗುತ್ತೆ. 8 ಟನ್ನು, 3 ಟನ್ನು. ಇದೇ ಮಾಡಲಲ್ಲಿ ನಿಮಗೆ ಮಿನಿ roller ಅಂತ ಬರುತ್ತೆ, 1 ಟನ್ನು. ಅದು ಇದೇ ಥರ operation, hydrostatic operation, hydraulic system. ನಿಮಗೇನಾಗುತ್ತೆ ಅಂದರೆ ನೀವು ಅದರಲ್ಲಿ ವಾಕ್ ಬಿಯಾಂಡ್ ಅಂತಾರೆ, ಕ್ಯಾಬಿನ್ ಇರಲ್ಲ, ಕೈಯಲ್ಲಿ ಲಿವರ್ ಹಾಕಿ ನೀವು ಅದರಲ್ಲಿ ನಿಮಗೆ ಲಿವರ್ ಕೊಟ್ಟಿರ್ತಾರೆ, vibrating lever, emergency stop mechanical lever ಕೊಟ್ಟಿರ್ತಾರೆ. ಎಕ್ಸಲೇಟ್ರ್ ಎಷ್ಟು ಬೇಕಷ್ಟು ನೀವು ಅದನ್ನು ರೇಸ್ ಮಾಡ್ಬೋದು. ಅದನ್ನು ನೀವು ಗ್ರೌಂಡ್ ಲೆವೆಲಲ್ಲೇ ನಿಮಗೆ ಆಪ್ರೇಟ್ ಮಾಡಲಿಕ್ಕೆ ಕೊಟ್ಟಿರ್ತಾರೆ. ಬಟ್ ಈ ದೊಡ್ಡ ಮಾಡಲಲ್ಲಿ ನೀವೇನು ಮಾಡಬೇಕಂದ್ರೆ ಕ್ಯಾಬಿನ್ ಒಳಗಡೆ ಕೂತ್ಕೊಂಡು ಆಪ್ರೇಟ್ ಮಾಡ್ಬೋದು, ಕಾಂಪ್ಯಾಕ್ಟ್ ಮಾಡ್ಬೋದು. 8 ಟನ್ನಲ್ಲೂ ಸೇಮ್ ಆಪ್ರೇಷನ್ನೇ, ಬಟ್ ನಿಮಗೆ ಕೆಪಾಸಿಟಿ ಸ್ವಲ್ಪ ಜಾಸ್ತಿ ಇರುತ್ತೆ. ಇದರಲ್ಲಿ ರೋಲರಲ್ಲಿ ಸುಮಾರು ಕಂಪ್ನಿ ಇದೆ, ಡೈನಾಪಕ್, ಕ್ಯಾಟರ್ಪಿಲ್ಲರ್, L&T ಹಾಗೆ. ಬಟ್ ಡೈನಾಪಕ್ಕು ನಿಮಗೆ ಒಳ್ಳೆ ಫೇಮಸ್ ಆಗಿರೋ ಕಂಪ್ನಿ. ಇದು ನಿಮಗೆ ಇಂಡಿಯಾದಲ್ಲಿ ಪುಣೆಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಇದೆ. ರೋಡ್ ಕನ್ಸ್ಟ್ರಕ್ಷನ್ ಇಕ್ವಿಪ್ಮೆಂಟ್ ಅಂತ ಹೇಳ್ತಾರೆ ಇದರಲ್ಲಿ. ಈ ಮಾಡೆಲ್ ರೋಡ್ ಕನ್ಸ್ಟ್ರಕ್ಷನ್ ಇಕ್ವಿಪ್ಮೆಂಟ್ ಡಿವಿಷನಲ್ಲಿ ಈ ಬರುತ್ತೆ soil compactor or vibrator roller. ಇದರದ್ದು ನೋಡಿ ಮ್ಯಾಕ್ಸಿಮಮ್ ಲೋಡ್, ಆಕ್ಸಿಲ್ ಲೋಡ್ ನಿಮಗೆ 1400 kg ಕೊಟ್ಟಿದ್ದಾರೆ. ಅಷ್ಟು ನೀವು ಇದು ಮಾಡ್ಬೋದು. ಇಂಜಿನ್ ಕೆಪಾಸಿಟಿ 26 ಕಿಲೋವ್ಯಾಟ್ಸ್ ಕೊಟ್ಟಿದ್ದಾರೆ. ಆಪ್ರೇಟಿಂಗ್ ಮಾಸ್ ಅಂದರೆ ನಿಮಗೆ 3000 kg ಇದೆ. ಕ್ವಾಲಿಟಿ ಪ್ಲ್ಯಾಂಟಲ್ಲಿ ನಿಮಗೆ ಕ್ವಾಲಿಟಿ ಎಲ್ಲ ಚೆಕ್ ಮಾಡಿ ನಿಮಗೆ ಮಾರ್ಕೆಟಿಗೆ ಬಿಡ್ತಾರೆ. ಏನಾದರೂ ಫಾಲ್ಟ್ ಇತ್ತಂದರೆ ನಿಮಗೆ ಅದನ್ನು ಕ್ವಾಲಿಟಿ ಇದರಲ್ಲಿ ಚೆಕ್ ಮಾಡಿ ಲೀಕೇಜು ಎಲ್ಲ ಚೆಕ್ ಮಾಡಿ ಕೊಡ್ತಾರೆ. ಹಾಗೆ hydraulic hose, hydraulic oil level ಎಲ್ಲದಕ್ಕೂ ನಿಮಗೆ ಗೇಜ್ ಇದೆ, ಗೇಜಲ್ಲಿ ನೀವು ಚೆಕ್ ಮಾಡ್ಬೋದು. ಲಾಕಿಂಗ್ ಪಿನ್ನು ಇದೆ, ಲಾಕ್ ಮಾಡಲಿಕ್ಕೆ ನಿಮಗೆ ಪಿನ್ ಸಿಸ್ಟಮ್ಮು ನಿಮಗೆ ಇದರಲ್ಲಿ ಕೊಟ್ಟಿದ್ದಾರೆ. Hour meter, engine oil pressure, parking brake on ಇದ್ದರೆ ಪಾರ್ಕಿಂಗ್ ಬ್ರೇಕ್ ಸಿಂಬಲ್ ಕೊಟ್ಟಿದ್ದಾರೆ. ಅವರ್ ಮೀಟ್ರ್ ಎಷ್ಟು ಓಡಿದೆ ಅಂತಂತೇಳಿ ತೋರಿಸುತ್ತೆ. ಏನಾದರೂ ಪ್ರಾಬ್ಲಮ್ ಇದ್ದರೆ ನೋಡಿ ಈ ಸಣ್ಣ ಡಿಸ್ಪ್ಲೇಯಲ್ಲಿ ನಿಮಗೆ ಶೋ ಮಾಡುತ್ತೆ. ಸೈಡಲ್ಲಿ ಲೈಟು, ವೈಪರ್ ಇದ್ದರೆ ವೈಪರ್, ವೈಪರ್ ಅಂದರೆ ಕ್ಯಾಬಿನ್ ಅಂದರೆ ವೈಪರ್ ಬರೋಲ್ಲ, ಹಾರನ್ನು ಮತ್ತು ಇಂಜಿನ್ ಮಿನಿಮಮ್ ಸ್ಪೀಡಿಗೆ ಹಾಕ್ಬೋದು. Water, vibrating, hazard, high beam, low beam light ಕೊಟ್ಟಿದ್ದಾರೆ. ಇದೆಲ್ಲ ನಿಮಗೆ ಎಲೆಕ್ಟ್ರಿಕಲ್ ಫ್ಯೂಚರ್ಸಲ್ಲಿ ಬರುತ್ತೆ. Thank you. ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ.